ಸ್ನೇಹಿತರೆ ನಮಸ್ಕಾರ. ಶ್ರೀನಿವಾಸನಿಗೂ ಅವನಿರುವ ತಿರುಪತಿಯ ತಿರುಮಲಕ್ಕೂ ಮತ್ತು ನಮ್ಮ ಕನ್ನಡ ನಾಡಿಗೂ ಇರುವ ಅವಿನಾಭಾವ ಸಂಬಂಧ ನಿನ್ನೆ ಮೊನ್ನೆಯದಲ್ಲ. ಜಗತ್ತನ್ನೇ ಪರೆವ ದೈವ ಎಂದು ನಂಬುವ ವೆಂಕಟೇಶನ ಸನ್ನಿಧಾನಕ್ಕೆ ಧಕ್ಕೆ ಬಂದಾಗ, ಆಪತ್ತು ಎದುರಾದಾಗ ನಮ್ಮ ಕನ್ನಡದ ವೀರ ಕಲಿಯೊಬ್ಬ ಇಡೀ ತಿರುಮಲಕ್ಕೆ ಕವಚವಾಗಿ ನಿಂತ ಕಥೆಯೊಂದನ್ನ ಹೇಳಲೊರಟಿದ್ದೇನೆ. ಗೆಳೆಯರೇ, ನಿಮಗೆ ಗೊತ್ತಿರಲಿ, ಇಂದು ತಿರುಮಲದಲ್ಲಿ ನಡೆವ ಮೊದಲ ಆರತಿ, ರಥೋತ್ಸವದ ಮೊದಲ ಪೂಜೆ ನಮ್ಮ ನಾಡಿನ ಹೆಮ್ಮೆಯ ಅರಸರೊಬ್ಬರ ಹೆಸರಿನಲ್ಲೇ ನಡೆಯುತ್ತದೆ. ಇಂದಿಗೂ ಆ ಮನೆತನದ ವಾರಸುದಾರರ ಮನೆಯಿಂದ ಕಾಣಿಕೆ ಉಡುಗೊರೆ ಸಂದಾಯವಾಗದಿದ್ದರೆ ತಿರುಮಲದಲ್ಲಿ ರಥೋತ್ಸವವೇ ನಡೆಯುವುದಿಲ್ಲ. ಅಷ್ಟರ ಮಟ್ಟಿಗೆ ಈ ಸಣ್ಣ ಸಂಸ್ಥಾನ ಶ್ರೀನಿವಾಸನ ಸನ್ನಿಧಿಯಲ್ಲಿ ಮಹತ್ವವನ್ನ ಪಡೆದಿದೆ. ಗೆಳೆಯರೆ, ಸುಮಾರು 1850ರ ಆಸುಪಾಸು ನಮ್ಮ ಪಕ್ಕದ ಪಾಂಡಿಚೇರಿ ಫ್ರೆಂಚರ ಅಧೀನದಲ್ಲಿತ್ತು. ಪಾಂಡಿಚೇರಿಯ ಕೈವಶಕ್ಕಾಗಿ ಬ್ರಿಟಿಷರ ಬಡಿದಾಟ ಜೋರಾಗಿತ್ತು. ಆ ಸಣ್ಣ ಸಂಸ್ಥಾನದ ವೀರಪಡೆಯ ಸಹಾಯ ದೊರೆತಿದ್ದೇ ಆದರೆ ಪಾಂಡಿಚೇರಿಯ ಗೆಲುವು ಕಷ್ಟವಾಗದು ಎಂಬ ಕಾರಣದಿಂದ ಇಂದಿನ ಯಾದಗಿರಿ ಜಿಲ್ಲೆಗೆ ಸೇರಿದ ಆ ಅರಸರ ಸಹಾಯಕ್ಕಾಗಿ ಬ್ರಿಟಿಷರು ಬೇಡಿದಾಗ ಅರಸರು ಇಲ್ಲ ಎನ್ನಲಿಲ್ಲ. ಹೌದು, ಆ ಅರಸರು ಮತ್ಯಾರು ಅಲ್ಲ, ಕರ್ನಾಟಕದ ಇತಿಹಾಸದಲ್ಲಿ ತನ್ನದೇ ಛಾಪನ್ನ ಮೂಡಿಸಿ ಒಂದಷ್ಟು ವರ್ಷಗಳ ಕಾಲ ವೀರಾಗ್ರಣಿಗಳಂತೆ ಮೆರೆದ ಸುರಪುರದ ನಾಯಕರು. ನಾಲ್ವಡಿ ವೆಂಕಟಪ್ಪ ನಾಯಕ ಅಥವಾ ಮೊಂಡುಗೈ ವೆಂಕಟಪ್ಪ ನಾಯಕ ಎಂಬ ನಾಮಾಂಕಿತದಿಂದ ಗುರುತಿಸಿಕೊಂಡಿದ್ದ ಸುರಪುರದ ಅರಸನ ನೇತೃತ್ವದ ಬೇಡರ ಪಡೆ ಬ್ರಿಟಿಷರಿಗೆ ಸಹಾಯ ಮಾಡಲು ಪಾಂಡಿಚೇರಿಗೆ ಧಾವಿಸಿತ್ತು. ಬ್ರಿಟಿಷರ ಶಕ್ತಿಯ ಜೊತೆಗೆ ಸುರಪುರದ ಶೂರರ ಪರಾಕ್ರಮದಿಂದಾಗಿ ಪಾಂಡಿಚೇರಿ ಬ್ರಿಟಿಷರ ವಶವಾಯಿತು. ಸುರಪುರದ ಒಂದಷ್ಟು ಸೈನಿಕರು ಸಹ ಹತರಾಗಿದ್ರು. ಹೀಗೆ ವಿಜಯಮಾಲೆಯೊಂದಿಗೆ ಅಳಿದುಳಿದ ಸುಮಾರು 900 ಜನ ಬೇಡ ಸೈನಿಕರೊಂದಿಗೆ ವೆಂಕಟಪ್ಪ ನಾಯಕ ಸುರಪುರಕ್ಕೆ ಹಿಂದಿರುಗುವಾಗ ಅವನ ದೂತರೊಂದು ಸಂದೇಶವನ್ನ ಹೊತ್ತು ತಂದಿದ್ದರು. ತಮ್ಮ ಮನೆತನದ ಆರಾಧ್ಯ ದೈವವಾದ ತಿರುಪತಿಯ ದೇವಸ್ಥಾನವನ್ನ ದೋಚಲು ಹೊರಗಿನ ದಾಳಿಕೋರರು ಸಜ್ಜಾಗಿ ಬಂದಿರುವ ಸುದ್ದಿ ಭರಸಿಡಿಲಿನಂತೆ ಬಡಿದಿತ್ತು. ಸಾವಿರಾರು ಸಂಖ್ಯೆಯಲ್ಲಿದ್ದ ದಾಳಿಕೋರರನ್ನ ಎದುರಿಸಲು ಕೇವಲ 900 ಜನರಿದ್ದ ವೀರ ಬೇಡರ ಪಡೆ ಸಜ್ಜಾಗಿ ಹೊರಟಿತ್ತು. ಈ ವೀರರ ಆರ್ಭಟಕ್ಕೆ ಕಂಗಾಲಾದ ವಿದೇಶಿ ದಾಳಿಕೋರರು ತಿರುಪತಿಯನ್ನ ಬಿಟ್ಟು ಪಲಾಯನಗೈದಿದ್ದರು. ಹೀಗೆ ನಾಲ್ವಡಿ ವೆಂಕಟಪ್ಪ ನಾಯಕ ತಿರುಪತಿಯನ್ನ ವಿದೇಶಿ ದಾಳಿಕೋರರ ದಾಳಿಯಿಂದ ರಕ್ಷಿಸಿದ್ದ.
ಗೆಳೆಯರೆ, ಹೀಗೆ ಪಾಂಡಿಚೇರಿಯನ್ನ ಬ್ರಿಟಿಷರಿಗೆ ಗೆದ್ದುಕೊಟ್ಟಂತಹ ವೀರ ವೆಂಕಟಪ್ಪ ನಾಯಕ, ತಿರುಪತಿಯನ್ನ ವಿದೇಶಿ ದಾಳಿಗಳಿಂದ ರಕ್ಷಿಸಿದಂತಹ ವೀರಾಗ್ರಣಿ ವೆಂಕಟಪ್ಪ ನಾಯಕ, ತನ್ನ ಶೌರ್ಯ ಪರಾಕ್ರಮಗಳಿಂದ ಸುರಪುರದ ಸಂಸ್ಥಾನದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದಂತಹ ನಾಲ್ವಡಿ ವೆಂಕಟಪ್ಪ ನಾಯಕ ಹೊಂದಿದ್ದು ಕೇವಲ ಒಂದೇ ಒಂದು ಕೈ ಮಾತ್ರ. ಮತ್ತೊಂದು ಕೈಗೆ ಕೃತಕ ಲೋಹದ ಕೈಯನ್ನ ಸಿದ್ಧಪಡಿಸಿಕೊಂಡು ಆ ಕೃತಕ ಲೋಹದ ಕೈಯಿಂದಲೇ ಕುದುರೆಯನ್ನ ನಿಯಂತ್ರಿಸುತ್ತಾ ತನ್ನ ಮತ್ತೊಂದು ಕೈಯಲ್ಲಿ ವೀರ ಖಡ್ಗವನ್ನಿಡಿದು ಶತ್ರುಗಳ ರುಂಡಗಳನ್ನ ಚೆಂಡಾಡಿ ಸುರಪುರದ ಸಂಸ್ಥಾನಕ್ಕೆ ಮಹೋನ್ನತವಾದಂತಹ ಕೀರ್ತಿಯನ್ನ ತಂದುಕೊಟ್ಟಂತಹ ಮೊಂಡುಗೈ ವೆಂಕಟಪ್ಪ ನಾಯಕನ ಕನಸಿನಲ್ಲಿ ಬರುವಂತಹ ತಿರುಪತಿಯ ತಿರುಮಲ ವೆಂಕಟೇಶ ನಮ್ಮ ಒಂದು ರಕ್ಷಣೆಯನ್ನ ಮಾಡಿದ್ದ ಕಾರಣದಿಂದ ನಿಮ್ಮ ಸಂಸ್ಥಾನದ ವಾರಸುದಾರರು ಇನ್ನು ಮುಂದೆ ತಿರುಮಲಕ್ಕೆ ಬರುವುದು ಬೇಡ, ನಾನೇ ನಿಮ್ಮ ಬಳಿಗೆ ಬಂದು ದರ್ಶನವನ್ನ ನೀಡುತ್ತೇನೆ ಎನ್ನುವಂತಹ ವರವನ್ನ ಕೊಟ್ಟಿದ್ರಂತೆ. ಆ ಕಾರಣದಿಂದಲೇ ಇಂದಿಗೂ ಸಹ ಸುರಪುರದ ವಾರಸುದಾರರು ಅಂದ್ರೆ ರಾಜರ ವಾರಸುದಾರರು ತಿರುಪತಿಯ ತಿರುಮಲಕ್ಕೆ ಬಂದು ಶ್ರೀನಿವಾಸನ ದರ್ಶನವನ್ನ ಮಾಡುವಂತಹ ಪ್ರಯತ್ನ ಮಾಡುವುದಿಲ್ಲ ಅಥವಾ ಅವರು ಬೆಟ್ಟಕ್ಕೆ ಹತ್ತುವುದಿಲ್ಲ ಅಂದ್ರೆ ನೀವು ನಂಬಬೇಕು. ಹಾಗಾದ್ರೆ ಈ ತಿರುಮಲಕ್ಕೆ ಈ ಒಂದು ಕಾಣಿಕೆಗಳನ್ನ ತಲುಪಿಸುವುದು ಯಾರು ಎನ್ನುವಂತಹ ಪ್ರಶ್ನೆ ನಿಮ್ಮಲ್ಲೇನಾದ್ರೂ ಮೂಡಿದ್ರೆ, ವಾರಸುದಾರರನ್ನ ಬಿಟ್ಟು ಅವರ ಇತರ ಸಂಬಂಧಿಕರು ಈ ಒಂದು ತಿರುಪತಿಗೆ ಬಂದು ಸುರಪುರದ ಪರವಾಗಿ ಕಾಣಿಕೆಗಳನ್ನು ಅರ್ಪಿಸಿ ಪೂಜೆಯಲ್ಲಿ ಭಾಗವಹಿಸಿ ಸುರಪುರದ ಅರಸರು ಮತ್ತು ಇಡೀ ರಾಜ್ಯದ ಕಲ್ಯಾಣಕ್ಕೆ ಬೇಡಿಕೆಯನ್ನ ಇಡುವಂತಹ ಸಂದರ್ಭವನ್ನ ಇಂದಿಗೂ ನಾವು ಕಾಣಬಹುದು.